ಇವತ್ತು ನಮ್ಮ ಭಾರತದ ಪ್ರಮುಖ ಹುದ್ದೆಗಳ ವಯಸ್ಸಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡ್ಕೊಳ್ಳೋಣ. ಇವತ್ತಿನ ಮೊದಲ ಪ್ರಶ್ನೆ, ರಾಷ್ಟ್ರಪತಿಯಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 25, option B 35, option C 30, option D 21. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 35. ಎರಡನೇ ಕ್ವಶನ್, ಉಪರಾಷ್ಟ್ರಪತಿಯಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 35, option B 30, option C 25, option D 21. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 35. ಮೂರನೇ ಕ್ವಶನ್, ರಾಜ್ಯಪಾಲರು ಆಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 21, option B 25, option C 30, option D 35. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 35. ನಾಲ್ಕನೇ ಕ್ವಶನ್, ಪ್ರಧಾನಮಂತ್ರಿ ಆಗಲು ಕನಿಷ್ಠ ಅವರಿಗೆ ಎಷ್ಟು ವಯಸ್ಸಾಗಿರಬೇಕು? Option A 25, option B 30, option C 35, option D 21. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 25. ಐದನೇ ಕ್ವಶನ್, ಲೋಕಸಭಾ ಸದಸ್ಯನಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 30, option B 35, option C 25, option D 21. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 25. ಆರನೇ ಕ್ವಶನ್ ಬಂದ್ಬಿಟ್ಟು, ರಾಜ್ಯಸಭಾ ಸದಸ್ಯನಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 30, option B 35, option C 25, option D 18. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 30. ಏಳನೇ ಕ್ವಶನ್, ಮುಖ್ಯಮಂತ್ರಿ ಆಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 30, option B 25, option C 35, option D 21. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 25. ಎಂಟನೇ ಕ್ವಶನ್, ವಿಧಾನಸಭಾ ಸದಸ್ಯನಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು?
Option A 25, option B 30, option C 35, option D 21. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 25. ಒಂಬತ್ತನೇ ಕ್ವಶನ್ ಬಂದ್ಬಿಟ್ಟು, ವಿಧಾನ ಪರಿಷತ್ ಸದಸ್ಯನಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? ನೋಡ್ರಿ, ವಿಧಾನಸಭಾದೇ ಬೇರೆ, ವಿಧಾನ ಪರಿಷತ್ತೇ ಬೇರೆ. ವಿಧಾನ ಪರಿಷತ್ ಸದಸ್ಯನಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 25, option B 35, option C 21, option D 30. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 30. 10ನೇ ಕ್ವಶನ್, ತಾಲೂಕು ಪಂಚಾಯಿತಿ ಸದಸ್ಯ ಹಾಗೂ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಲು ಅವರಿಗೆ ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? Option A 25, option B 21, option C 18, option D 30. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 21.
ಎಲ್ಲ ನನ್ನ ಸ್ಪರ್ಧಾ ಮಿತ್ರರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಮಗೆ ಒಂದು ಮಾರ್ಕ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ಆಗಿರುವಂತಹ, ಇವಾಗ ಡಿಸ್ಕಸ್ ಮಾಡಿರುವಂತಹ ಕ್ವಶನ್ಗಳು ಎಲ್ಲ ಎಕ್ಸಾಮ್ನಲ್ಲಿ ಕೇಳಿರುವಂತಹ ಕ್ವಶನ್ಸ್ಗಳಿವೆ. ಹಾಗಾಗಿ ನಾವು ಎಷ್ಟು ಪರ್ಫೆಕ್ಟ್ ಆಗ್ತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ಮುಂದೆ ಬರುವಂತಹ ಎಲ್ಲ ಕ್ವಶನ್ಗಳನ್ನು ತಮ್ಮೆದುರು ತರಲು ಇಷ್ಟಪಡ್ತೇನೆ. ಹಾಗೆ ತಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನಿಮಗೆ ಈ ವಿಡಿಯೋ ಇದನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಸಬ್ಸ್ಕ್ರೈಬರ್ ಮಾಡಿ. ಮುಂದೆ ಬರುವಂತಹ ಪ್ರಶ್ನೆಗಳು ತಮಗೆ ತುಂಬ ಸಹಾಯ ಆಗುವಂತಹ, ಎಕ್ಸಾಮ್ಗೆ ಸಹಾಯ ಆಗುವಂತಹ ಕ್ವಶನ್ಗಳನ್ನು ನಾನು ತಮ್ಮೆದುರು ತರ್ತೇನೆ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.